ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ ಯುವ ಕಾಂಗ್ರೆಸ್ಸಿನ
ಸುರೇಶ್, ಸ್ವಲ್ಪ ಇದಕ್ಕೆ ಬಂದ್ರೆ ಇದಕ್ಕೆ ಬಂದ್ರೆ ಸ್ವಲ್ಪ ಇದಕ್ಕೆ ಬರಕ್ಕೆ ಹೇಳ.
ಅಧ್ಯಕ್ಷರ ನೇತೃತ್ವದಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆ ದಿನೇ ದಿನೇ ಮೋದಿಯವರ ಏನ್ ಕೊಟ್ರು? ಹೇಳಿದ್ದೇನು ಮಾಡಿದ್ದೇನು ಕಾನೂನಂತೆ ಕಾನೂನು ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ಪೆಟ್ರೋಲ್ ಡೀಸೆಲ್ ಮೇಲಿನ ಅಬಕಾರಿ ಸುಂಕವನ್ನು ಹೆಚ್ಚಿಸಿ ಹಾಗೂ ಎಲ್ಪಿಜಿ ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿ ಹೆಚ್ಚು ಮಾಡಿರುವ ಕೇಂದ್ರ ಸರ್ಕಾರದ ವಿರುದ್ಧ ಶುಕ್ರವಾರ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಿಂದ ಸಿಲಿಂಡರ್ ಹೊತ್ತು ಮೆರವಣಿಗೆ ಹೊರಟ ಪ್ರತಿಭಟನಾಕಾರರು ಶಿಡ್ಲಘಟ್ಟ ವೃತ್ತದಲ್ಲಿ ಜಮಾಯಿಸಿ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಸಹಿಸಲಾಗದ ಬಿಜೆಪಿ ಜನಾಕ್ರೋಶ ಯಾತ್ರೆ ಪ್ರಾರಂಭಿಸಿದ್ದು, ಇದು ಕೇವಲ ಕೇಂದ್ರ ಬಿಜೆಪಿ ನಾಯಕರನ್ನ ಓಲೈಸಲು ವಿಜಯೇಂದ್ರ ಪ್ರಾರಂಭಿಸಿದ ಯಾತ್ರೆ. ರಾಜ್ಯದ ಜನರ ಮೇಲೆ ಅಷ್ಟೇ ಪ್ರೀತಿ ಇದ್ದಿದ್ದರೆ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಹಣವನ್ನು ತರಲು ಮುಂದಾಗಿ ಅದನ್ನು ಬಿಟ್ಟು ಸ್ವ ಅಸ್ತಿತ್ವ ಉಳಿಸಿಕೊಳ್ಳಲು ಯಾತ್ರೆ ಮಾಡಬೇಡಿ ಎಂದರು.
ಬೆಲೆ ಏರಿಕೆಯನ್ನು ಪದೇ ಪದೇ ಗ್ಯಾಸ್ ಬೆಲೆ, ಪೆಟ್ರೋಲ್ ಡೀಸೆಲ್, ದಿನನಿತ್ಯ ವಸ್ತುಗಳ ಬೆಲೆ, ರೈತರು ಉಪಯೋಗಿಸ್ತಾ ಇರ್ತಕ್ಕಂಥ ಗೊಬ್ಬರದ ಬೆಲೆ ಇವತ್ತು ಹೆಚ್ಚಿಗೆ ಮಾಡಿ ಸಾಮಾನ್ಯ ಜನರ ಜೊತೆ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಇವತ್ತು ಬಡವ್ರ ಮನೆ ಕಟ್ಟಬೇಕಾದ್ರೆ ಸಿಮೆಂಟ್ ಇವತ್ತು ನಾನ್ನೂರ ಇಪ್ಪತ್ತು ರೂಪಾಯಿ ಸಿಮೆಂಟ್ ಇವತ್ತು, ಕಬ್ಬಿಣ ಇವತ್ತು ಹೆಚ್ಚು ಕಮ್ಮಿ ಎಪ್ಪತ್ತೈದು ಎಂಬತ್ತು ರೂಪಾಯಿ ಕಬ್ಬಿಣದ ಬೆಲೆ ಇವತ್ತು. ರೈತರು ಬೇಸಾಯ ಮಾಡಬೇಕಾದ್ರೆ ಅವ್ರು ಬೆಳೆದಂಥ ಬೆಳೆಗೆ ದರ ಸಿಗ್ತಾ ಇಲ್ಲ. ಆದರೆ ಗೊಬ್ಬರದ ಬೆಲೆ ಇವತ್ತು D A P, potash, complex ಇದೆಲ್ಲ ಸಾವಿರದ ಎಂಟುನೂರು ರೂಪಾಯಿ ಆಗಿದೆ ಇವತ್ತು. ಇದರ ವಿರುದ್ಧ ಪ್ರತಿಭಟನೆಯನ್ನು ಮಾಡದೆ ಈ ರಾಜ್ಯದ ಬಿ ಜೆ ಪಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ವಿಜಯೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಜನಾಕ್ರೋಶ ಯಾತ್ರೆ ಅಂತ ಹೊರಟಿದ್ದಾರೆ. ಅವ್ರಿಗೇನಾದರೂ ನೈತಿಕತೆ ಇದ್ದರೆ ಇವತ್ತು ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಕಡು ಬಡವರಿಗೆ, ಎಲ್ಲ ವರ್ಗದವರಿಗೆ ಅವರು ಬದುಕನ್ನು ಕಟ್ಕೋಬೇಕು, ಅವರು ನೆಮ್ಮದಿಯಾಗಿ ಮೂರೊತ್ತು ಊಟ ಮಾಡಬೇಕು, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಐದು ಪಂಚ ಗ್ಯಾರಂಟಿಗಳನ್ನು ಇವತ್ತು ಈ ರಾಜ್ಯದ ಜನತೆ ಕೊಟ್ಟಿದೆ. ಸಮರ್ಪ ಸಮರ್ಪಕವಾಗಿ ಈಗಾಗಲೇ ಎರಡು ವರ್ಷ ಅದರ ಒಂದು ಫಲಾನುಭವಿಗಳು ಅದರ ಫಲವನ್ನು ಪಡೆದಿದ್ದಾರೆ. ಇವತ್ತು ಅದರ ಯಶಸ್ಸನ್ನು ನೋಡಿ ತಡ್ಕೊಳ್ಳೋಕ್ಕಾಗದೆ ಇವತ್ತು ಬಿ ಜೆ ಪಿಯವರು ಹೊಟ್ಟೆ ಉರಿ ಪಟ್ಟು ಇವತ್ತು ಜನಾಕ್ರೋಶ ಯಾತ್ರೆಗೆ ಹೋಗ್ತಾ ಇದ್ದಾರೆ. ಅವರಿಗೆ ಏನಾದರೂ ನೈತಿಕತೆ ಇದ್ದರೆ ಈ ರಾಜ್ಯದಲ್ಲಿ ಈ ರಾಜ್ಯದಿಂದ ಕಟ್ತಾ ಇರ್ತಕ್ಕಂಥ ತೆರಿಗೆ ಹಣದಲ್ಲಿ ಕೇಂದ್ರದಿಂದ ನಮಗೆ ಬರ್ತಾ ಇರ್ತಕ್ಕಂಥ ಪಾಲನ್ನು ಕೊಡಿಸೋದ್ರ ಬಗ್ಗೆ ಅವರು ಧ್ವನಿ ಎತ್ತಲಿ. ಈ ರಾಜ್ಯದಲ್ಲಿ ರೈತರು ಕೊಡ್ತಾ ಇರ್ತಕ್ಕಂಥ ಗೊಬ್ಬರದ ಬೆಲೆ ಇಳಿಸೋದ್ರಲ್ಲಿ ಅವರು ಇವತ್ತು ಬಿ ಜೆ ಪಿ ವಿರುದ್ಧ ಪ್ರತಿಭಟನೆ ಮಾಡಲಿ ಬಿ ಜೆ ಪಿ ಸರ್ಕಾರ. ಅದನ್ನು ಬಿಟ್ಟು ಚುಲುಕ ರಾಜಕಾರಣ ಮಾಡಿ ವಿಜಯೇಂದ್ರ ಅವರು ನಾನು ಬಿ ಜೆ ಪಿ ರಾಜ್ಯ ರಾಷ್ಟ್ರೀಯ ನಾಯಕರನ್ನ ಮೆಪ್ಪಿಸ್ಬೇಕು, ನಾನು ದೊಡ್ಡ ಲೀಡರ್ ಆಗಿದ್ದೀನಿ ಅಂತ ತೋರಿಸ್ಕೋಬೇಕು ಅಂತೇಳಿ ಇವತ್ತು ಕಾಂಗ್ರೆಸ್ ವಿರುದ್ಧ ಹೋಗ್ತಾ ಇರ್ತಕ್ಕಂಥದ್ದು ಅವ್ರಿಗೆ ಅಷ್ಟು ಯಶಸ್ಸು ಸಿಗಲ್ಲ. ಈ ರಾಜ್ಯದ ಜನ ಮುಂದೇನೂ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಹಂಗಾಗಿ ತಮ್ಗೇನಾದರೂ ಬದ್ಧತೆ ಇದ್ದರೆ ಈ ಬಿ ಜೆ ಪಿ ಸರ್ಕಾರ ವಿರುದ್ಧ ಯುವಕರಿಗೆ ಕೊಡ್ತಕ್ಕಂಥ ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ, ರೈತರಿಗೆ ನೆರವಾಗೋದ್ರಲ್ಲಿ, ಬಡವರಿಗೆ ನೆರವಾಗೋದ್ರಲ್ಲಿ, ಬೆಲೆ ಏರಿಕೆಯನ್ನು ಇಳಿಸೋದ್ರ ಮುಖಾಂತರ ಈ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ತೆರಿಗೆ ಹಣವನ್ನು ಸಮರ್ಪಕ ಕೊಡಿಸೋ ಮುಖಾಂತರ ತಾವು ಬಿ ಜೆ ಪಿ ವಿರುದ್ಧ ಹೋರಾಟ ಮಾಡಿ ಅಂತ ತಮ್ಮ ಮುಖಾಂತರ ನಾನು ಅವರಿಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಮುಂದಾಳತ್ವ ವಹಿಸಿದ್ದ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಕುಬೇರ್ ಅಚ್ಚು ಮಾತನಾಡಿ, ಬಿಜೆಪಿಯ ಜನಾಕ್ರೋಶ ಯಾತ್ರೆ ಅದು ಜನಾಕ್ರೋಶವಲ್ಲ, ಅದು ಬಿಜೆಪಿ ಆಕ್ರೋಶ. ಬಿಜೆಪಿಯಲ್ಲಿ ಮನೆಯೊಂದು ನೂರು ಬಾಗಿಲು ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಾವೇ ದೊಡ್ಡ ನಾಯಕರು ಎಂದು ಬಿಂಬಿಸುವುದಕ್ಕೆ ಕೇಂದ್ರ ಬಿಜೆಪಿಯಲ್ಲಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ನೆಪ ಮಾತ್ರಕ್ಕೆ ಜನಾಕ್ರೋಶ ಯಾತ್ರೆ ಮಾಡುತ್ತಿದ್ದು, ಈ ಯಾತ್ರೆ ಜನರಿಗಾಗಿ ಅಲ್ಲ, ಸ್ವ ಅಸ್ತಿತ್ವ ಉಳಿಸಿಕೊಳ್ಳಲು ಮಾಡುತ್ತಿರುವ ಯಾತ್ರೆ. ಇನ್ನು ರಾಜ್ಯದ ಜನರ ಏಳಿಗೆಗೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಈಗಾಗಲೇ ರಾಜ್ಯದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅದನ್ನು ಸಹಿಸಲಾಗದ ಬಿಜೆಪಿ ಹೇಗಾದರೂ ಮಾಡಿ ರಾಜ್ಯದ ಜನರ ಗಮನ ಸೆಳೆಯಲು ಇಂತಹ ಜನಾಕ್ರೋಶ ಯಾತ್ರೆ ಪ್ರಾರಂಭಿಸಿದ್ದು, ರಾಜ್ಯದ ಜನರು ಪ್ರಬುದ್ಧರು, ಇವರ ಯಾತ್ರೆಗೆ ಸೊಪ್ಪು ಹಾಕಲ್ಲ. ಬೆಲೆ ಏರಿಕೆ ಎಂದೆಲ್ಲ ಆರೋಪಿಸಿ ಜನಾಕ್ರೋಶ ಯಾತ್ರೆ ಪ್ರಾರಂಭಿಸಿರುವ ಬಿಜೆಪಿ ತಮ್ಮದೇ ಕೇಂದ್ರ ಸರ್ಕಾರ ಪೆಟ್ರೋಲ್, ಡೀಸೆಲ್ ಹಾಗೂ ಎಲ್ಪಿಜಿ ಸಿಲಿಂಡರ್ ಮೇಲೆ ಬೆಲೆ ಏರಿಕೆ ಮಾಡಿದ್ದು, ಇದಕ್ಕೆ ಬಿಜೆಪಿ ಉತ್ತರ ನೀಡಬೇಕಲ್ಲವೇ ಎಂದು ಪ್ರಶ್ನಿಸಿದರು.
ಹಿಂದೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಐದುನೂರ ಐವತ್ತು ಇದ್ದ ಸಿಲಿಂಡರ್ ದರ ಈಗ ದುಬಾರಿಯಾಗಿದೆ. ಸಬ್ಸಿಡಿ ಹಣ ಕೂಡ ನಿಂತಿದೆ. ಕೇಂದ್ರ ಸರ್ಕಾರ ಜನವಿರೋಧಿ ನೀತಿ ಅನುಸರಿಸುತ್ತಿದ್ದು, ಪೆಟ್ರೋಲ್, ಡೀಸೆಲ್ ಹಾಗೂ ಎಲ್ಪಿಜಿ ಸಿಲಿಂಡರ್ ಮೇಲೆ ಬೆಲೆ ಏರಿಕೆ ಮಾಡುವ ಮೂಲಕ ರೈತರ, ಬಡವರ, ಮಧ್ಯವರ್ಗದವರ ಮೇಲೆ ಬರೆ ಎಳೆಯುವ ಕೆಲಸ ಮಾಡಿದೆ ಎಂದರು. ಇನ್ನು ರಾಷ್ಟ್ರದಲ್ಲಿ ಅತಿ ಹೆಚ್ಚು ತೆರಿಗೆ ನೀಡುವ ರಾಜ್ಯಗಳಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಆದರೆ ಅದರ ಬದಲಾಗಿ ನಮ್ಮ ರಾಜ್ಯಕ್ಕೆ ಬರುವ ಹಣ ಎಷ್ಟೆಂದು ಬಿಜೆಪಿ ಉತ್ತರಿಸಲಿ ಎಂದ ಅವರು, ಬಿಜೆಪಿಯ ಯಾವುದೇ ತರಹದ ಆರೋಪಗಳಿಗೆ ಕಾಂಗ್ರೆಸ್ ಹಾಗೂ ಯುವ ಕಾಂಗ್ರೆಸ್ ಪ್ರತ್ಯುತ್ತರ ನೀಡಲು ತಯಾರಾಗಿದ್ದು, ಕಾಂಗ್ರೆಸ್ ಮೇಲೆ ಆರೋಪಿಸಲು ಬಿಜೆಪಿಗೆ ನೈತಿಕತೆ ಇಲ್ಲ ಎಂದು ಹೇಳಿದರು.
ಯುವ ಕಾಂಗ್ರೆಸ್ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಿ ಜೆ ಪಿ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ವಿಚಾರ ಏನಂತಂದರೆ, ಈಗಾಗಲೇ ನಮ್ಮ ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ ಐನೂರೈವತ್ತು ರೂಪಾಯಿ ಇದ್ದಿದ್ದು ಗ್ಯಾಸ್ ಸಿಲಿಂಡರ್ ಬೆಲೆ ಇವತ್ತು ಗಗನಕ್ಕೇರಿಸಿದ್ದಾರೆ. ಹಾಗೆ ನಮ್ಮ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಆಗ್ಬೋದು, ಜನಕ್ಕೆ ಹೊರೆ ಕೇಂದ್ರ ಸರ್ಕಾರದಿಂದ ತುಂಬಾ ಆಗ್ತಿದೆ. ಈಗೇನು ನಮ್ಮ ರಾಜ್ಯ ಬಿ ಜೆ ಪಿ ಸ ಏನು ಸರ್ಕಾರ ಇವರು ಬಿ ಜೆ ಪಿ ಅವರಿದ್ದಾರೆ, ಅವರೊಂದು ಜನ ಆಕ್ರೋಶ ಅಂತ ಒಂದು ಮಾಡಕ್ಕೆ ಹೊರಟಿದ್ದಾರೆ. ನಾವು ಅವ್ರಿಗೊಂದೇ ಹೇಳಕ್ಕೆ ಬಯಸ್ತೀವಿ, ರಾಜ್ಯ ಬಿ ಜೆ ಪಿ ವತಿಯಿಂದ ಕೇಂದ್ರ ಬಿ ಜೆ ಪಿ ವಿರುದ್ಧ ಜನಾಕ್ರೋಶ ಅಂದ್ಬಿಟ್ಟು ಒಂದು ಪ್ರತಿಭಟನೆ ಅವ್ರು ಈಗ ಮಾಡಬೇಕಾಗತ್ತೆ. ಯಾಕಂದರೆ ನಾವು ಕಟ್ತಾ ಇರೋದು ಇಡೀ ದೇಶದಲ್ಲೇ ಎರಡನೇ ಟ್ಯಾಕ್ಸ್, ಎರಡನೇ ಜಾಸ್ತಿ ಕಟ್ತಾ ಇರೋದು, ಹೈಯೆಸ್ಟ್ ಟ್ಯಾಕ್ಸ್ ನಾವು ಪೇ ಮಾಡ್ತಾ ಇರೋದು. ಬಟ್ ನಮ್ಮ ರಾಜ್ಯಕ್ಕೆ ಕೊಡ್ತಾ ಇರೋದು ಎಷ್ಟು, ಅದ್ರ ಬಗ್ಗೆ ನೀವು ಬಿ ಜೆ ಪಿ ಅವರು ಕೇಳಬೇಕಾಗ್ತದೆ. ಇವತ್ತು ಇವತ್ತು ವಿಜಯೇಂದ್ರ ಅವರು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ, ಯತ್ನಾಳ್ ಅವರು ಫೈರ್ ಬ್ರ್ಯಾಂಡ್ ಅಂತ ಅವ್ರ ಪಕ್ಷದಲ್ಲಿ ಏನಿದ್ರು, ಅವ್ರು ಯಾವಾಗ ಮನೆ ಬಿಟ್ಟು ಈಚೆ ಹೋದ್ರು ಒಂದು ಮನೆ ನೂರು ಬಾಗ್ಲಾಗೋಗಿದೆ, ನೂರು ಜನ ಲೀಡರ್ಸು ನೂರು ಜನ ನಾಯಕರಾಗ್ಬಿಟ್ಟಿದ್ದಾರೆ. ನಾನೇ ದೊಡ್ಡ ನಾಯಕ ಅಂತೇಳಿ ಬಿಂಬಿಸ್ಕೊಳ್ಳೋದಕ್ಕೆ ಈ ಒಂದು ಜನಾಕ್ರೋಶ ಯಾತ್ರೆ ಒಂದು ನೆಪ ಮಾತ್ರ. ನಾನು ಲೀಡ್ರು ಅಂತ ಕೇಂದ್ರ ಸರ್ಕಾರದವ್ರಿಗೆ ತೋರಿಸ್ಕೊಡೋದಕ್ಕೆ ಇವತ್ತು ವಿಜಯೇಂದ್ರ ಅಂಡ್ ಟೀಮ್ ಏನು ಇವತ್ತು ಜನಾಕ್ರೋಶ ಮಾಡ್ತಾ ಇದೆ. ಈ ಜನಾಕ್ರೋಶ ಜನರ ಬಗ್ಗೆ ಸಿಂಪತಿಗೋ ಇನ್ನೊಂದು ಕಾಳಜಿಗೋ ಅಲ್ಲ, ಅವನ ಅವರ ಒಂದು ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಇವತ್ತು ಮಾಡ್ತಾ ಇರೋದು. ದಯವಿಟ್ಟು ನೀವು ನಿಮ್ಮ ಪಕ್ಷನ ಫಸ್ಟ್ ಸಂಘಟನೆ ಮಾಡಿ ಕರೆಕ್ಟಾಗಿ ಕರ್ಕೊಂಡು ಹೋಗೋದಕ್ಕೆ ನೋಡಿ. ಕ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬೆರಳಿಸೋ ತೋರಿಸೋ ಅಂಥ ನೈತಿಕತೆ ನಿಮ್ಗಿಲ್ಲೇ ಇಲ್ಲ. ಯಾಕಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತವರೆಗೂ ನಿಮಗೆ ದಿಗ್ಭ್ರಾಂತಿ ಆಗಿದೆ. ಇವರು ಆ ಗ್ಯಾರಂಟಿ ನಿಲ್ಸಾಕ್ತಾರೆ, ಈ ಗ್ಯಾರಂಟಿ ನಿಲ್ಸಾಕ್ತಾರೆ, ಒಂದು ಆರು ತಿಂಗಳಿಗೆ ಇದು ನಿಲ್ಸಾಕ್ತಾರೆ ಅಂದ್ಕೊಂಡು ಪಾಪ ಭ್ರಮೆಯಲ್ಲಿದ್ದರು. ಇವತ್ತು ಸಕ್ಸಸ್ಫುಲ್ ಆಗಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಜೋಡೆತ್ತುಗಳಾದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಇವತ್ತು ತುಂಬ ಅಚ್ಚುಕಟ್ಟಾಗಿ ಕಾಂಗ್ರೆಸ್ ಸರ್ಕಾರನ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ನಡ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ದಿಗ್ಭ್ರಾಂತಿಯಾಗಿ ತೋಚ್ದಿರ ಇವತ್ತು ಏನೇನೋ ಮಾಡಕ್ಕೆ ಹೊರಟಿದ್ದಾರೆ. ಅದೆಲ್ಲ ಆಗಲ್ಲ ಸ್ವಾಮಿ. ಯುವ ಕಾಂಗ್ರೆಸ್ ಆಗ್ಬೋದು, ಸೀನಿಯರ್ ಕಾಂಗ್ರೆಸ್ ಆಗ್ಬೋದು, ಗಟ್ಟಿ ಗುಂಡಿಗೆಗಳು ಗಟ್ಟಿಯಾಗಿದ್ದೀವಿ. ನೀವು ಏನು ಮಾಡಿದ್ರು ನಾವು ಟಕ್ಕರ್ ಕೊಡ್ತೀವಿ. ನೀವು ಎಲ್ಲೇ ಪ್ರತಿಭಟನೆ ಮಾಡಲಿ, ನಮ್ಮ ಯುವ ಕಾಂಗ್ರೆಸ್ಸು ಸಿದ್ಧವಾಗಿ ಸ್ಟ್ರಾಂಗ್ ಆಗಿರ್ತದೆ. ನಿಮ್ಮ ಒಂದು ಪ್ರತಿಭಟನೆ ಟೊಳ್ಳು ಒಳ್ಳು ಅಂತ ನಾವು ಜಾತಿ ಜನಕ್ಕೆ ಸಾರಿ ಸಾರಿ ಹೇಳ್ತೀವಿ.
ಅಣ್ಣ, ಇವತ್ತು ನಿಮ್ಮ ಯೂತ್ ಕಾಂಗ್ರೆಸ್ ಇಂದ ಏನು ಯಾವ ರೀತಿ ಕಾರ್ಯಕ್ರಮ ಮಾಡಿದ್ರಿ?
ಇವತ್ತು ನಮ್ಮ ಯೂತ್ ಕಾಂಗ್ರೆಸ್ಸಿಂದ ಎಲ್ಲ ತಾಲೂಕು ಜಿಲ್ಲೆಗೆ ಸೇರಿರುವಂಥ ಎಲ್ಲ ತಾಲೂಕಾದ್ಯಂತ ಎಲ್ಲ block presidents, assembly president, district general secretaries, secretaries ಎಲ್ಲರೂ ಬಂದು ಈ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ನಾವು ಅವ್ರಿಗೆ ಹೇಳೋದೊಂದೇ, ನೀವು ಹೊರೆ ಮೇಲೆ ಹೊರೆ ನಮ್ಮ ರಾಜ್ಯದ ಜನತೆ ಕೊಡ್ತಾ ಇದ್ದೀರಾ, ನೀವು ಹೇಳ್ದಂಗೆ ಏನೂ ನಡ್ಕೊಂಡಿಲ್ಲ. ನಮ್ಮ ಕಟ್ಟಿರೋಂಥ ಟ್ಯಾಕ್ಸ್ ಹಣನಾದರೂ ನಮಗೆ ಪ್ರಾಪರಾಗಿ ಕೊಡಿ. ನಾವು ಇಲ್ಲಿರೋ ಸಂಸದರಿಗೆ, ಸ್ಥಳೀಯ ಸಂಸದರಿಗೆ ಒತ್ತಾಯ ಮಾಡ್ತೀವಿ, ದಯವಿಟ್ಟು ನೀವು ನಮ್ಮ ಚಿಕ್ಕಬಳ್ಳಾಪುರ ಜನತೆ ಪರವಾಗಿ ಅಲ್ಲಿ ನೀವು ಸಂಸತ್ನಲ್ಲಿ ಒಂದು ಟೇಬಲ್ ಗುದ್ದಿ ನಮ್ಮ ಟ್ಯಾಕ್ಸ್ ಹಣನ ನಮಗೆ ನೀಡಬೇಕು ಅಂತ ತಾವು ಪ್ರತಿಭಟನೆ ಮಾಡಬೇಕೇ ಹೊರತು ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ರಾಜ್ಯದ ಜನತೆ, ಹೆಣ್ಮಕ್ಳು ವಿಶೇಷವಾಗಿ ಸುಭದ್ರವಾಗಿರ್ತಾರೆ ಅಂತ ಹೇಳಕ್ ಬಯಸ್ತೀನಿ.
ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಯಲುವಹಳ್ಳಿ ರಮೇಶ್ ಕೂಡ ಮಾತನಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಮೋದಿಯವರು ಈ ಬಂದ್ರೆ ಅವತ್ತು ಏನು ಮನಮೋಹನ್ ಸಿಂಗ್ ಗೌರ್ಮೆಂಟ್ ಎಂಬತ್ತು ಸಾವಿರ ಕೋಟಿ ರೈತರ ಸಾಲವನ್ನು ಮನ್ನಾ ಮಾಡಿದ್ರು. ಅಂತ ಒಂದು ಬಾರಿ ಗೊಬ್ಬರ ಸರಿಪಡಿಸ್ಕೊಂಡು ಬಿಜೆಪಿ ಅವರು ಒಂದಲ್ಲ ಎರಡಲ್ಲ ಎಂಬತ್ತು ಸಾವಿರ ಕೋಟಿ ಕಷ್ಟದಲ್ಲಿರುವ ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಕ್ಕಂಥ ರೈತರ ಸಾಲವನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ವಜಾ ಮಾಡ್ತು. ಹಂಗಾಗಿ ಇವತ್ತು ನೆಕ್ಸ್ಟ್ ಬರುವಂತ ಚುನಾವಣೆಯಲ್ಲಿ ಕೇಂದ್ರದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಬಂದೇ ಬರ್ತದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಈ ನನ್ನ ಮಾತು ವಿರಾಮ ಹೇಳ್ತೀನಿ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಯರಾಮ್, ಪೆದ್ದಣ್ಣ, ಮಮತಾಮೂರ್ತಿ, ಯಲುವಳ್ಳಿ ಜನಾರ್ದನ್, ನವೀನ್, ಮಂಗಳಪ್ರಕಾಶ್, ನಾರಾಯಣಮ್ಮ, ಬಾಜಾಜಾನ್, ಹಸೀನಾ, ಯುವ ಕಾಂಗ್ರೆಸ್ ಮುದಾಸೀರ್, ಚಿಂತಾಮಣಿ ಸಾಯಿನಾಥ್, ಕಲ್ಯಾಣ್ ಭಾರತ್, ವಿನಯ್ ಬಂಗಾರಿ, ರಮೇಶ್, ವಿಜಯ್, ನಾಗೇಶ್ ರೆಡ್ಡಿ, ರಕ್ಷಿತಾ, ಅರ್ಮಾನ್, ರವಿ, ರಜಾಕ್, ಜಕೀರ್, ಮೊಹಮ್ಮದ್ ಶಾಹಿದ್, ಅಬ್ಬಾಸ್, ಆಸಿಫ್, ಋತಿಕ್, ಪ್ರಶಾಂತ್, ಅಂಬರೀಶ್, ನರೇಂದ್ರ, ನವೀನ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ ಯುವ ಕಾಂಗ್ರೆಸ್ಸಿನ
ಸುರೇಶ್ ಸ್ವಲ್ಪ ಇದಕ್ಕೆ ಬನ್ರಿ, ಇದಕ್ಕೆ ಬನ್ರಿ, ಸ್ವಲ್ಪ ಇದಕ್ಕೆ ಬರಕ್ಕೆ ಹೇಳ.
ಅಧ್ಯಕ್ಷರ ನೇತೃತ್ವದಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆ ದಿನೇ ದಿನೇ ಮೋದಿಯವರ ಏನ್ ಕೊಟ್ರು? ಐವತ್ತು ಹೇಳಿದ್ದೇನು ಮಾಡಿದ್ದೇನು ಕಾನೂನಂತೆ ಕಾನೂನು. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.